ಬೆಂಗಳೂರು ಮಹಾನಗರ ಜನತಾದಳ ಜಾತ್ಯತೀತ ಪಕ್ಷದ ಅಧ್ಯಕ್ಷರು ಮಾಜಿ ಶಾಸಕರಾದ ಶ್ರೀ ಎಚ್ಎಂ ರಮೇಶಗೌಡರವರ ಹುಟ್ಟು ಹಬ್ಬದ ಪ್ರಯುಕ್ತ ಮಲ್ಲೇಶ್ವರಂನಲ್ಲಿರುವ ಶ್ರೀ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿದ್ದು ಹಾಗೂ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಬಾಣಂತಿಯರು ಹಾಗೂ ಗರ್ಭಿಣಿ ಮಹಿಳೆಯರಿಗೆ ಸೀರೆಗಳ ವಿತರಣೆ ಮಾಡಲಾಯಿತು.
ಬನ್ನಿ ಮೇಡಮ್.
ಈ ಕಡೆ, ಈ ಕಡೆ. ಓಕೆ.
ಸರ್, ಈ ಕಡೆ ನೋಡಿ ಮೇಡಮ್, ಈ ಕಡೆ ನೋಡಿ. ಮೇಡಮ್, ಮೇಡಮ್,
ಸರ್, ನಿಂತ್ಕೊಳ್ಳಿ ಹಂಗೆ ಒಂದ್ಸಲಿ. ಓಕೆ.
ಮೇಡಮ್, ಹಾಗೆ.
ಸರ್, ಈ ಕಡೆ.
ಗೌಡ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಬೆಂಗಳೂರು ನಗರದಲ್ಲಿ ನಮ್ಮ ಪಕ್ಷದ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಅಧ್ಯಕ್ಷರಾದ ಪ್ರವೀಣ್ ಅವರು ಮತ್ತು ಮಹಿಳಾ ವಿಭಾಗದ ಅಧ್ಯಕ್ಷ ಶ್ರೀಮತಿ ಶೈಲಜಾ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ಅವರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲರೂ ಬೆಂಗಳೂರು ನಗರದಲ್ಲಿ ಎಲ್ಲರೂ ಕೂಡ ಸೇರಿ ಇವತ್ತು ಇಲ್ಲಿ ದೇವರಿಗೆ ಒಂದು ಅಭಿಷೇಕ ಮತ್ತು ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ದಾಖಲಾಗಿರತಕ್ಕಂಥ ಮಹಿಳಾ ಹೆರಿಗೆ ಏರಿರ್ತಕ್ಕಂಥವ್ರಿಗೆ ಇವತ್ತು ನಾವು ಅವ್ರಿಗೆ ಸೀರೆ ಹಂಚಿಕೆಯನ್ನ ಮೇಡಮ್, ನಮ್ಮ ಶೈಲಜಾ ಮೇಡಮ್ ಅವರು ಅದನ್ನು ವಹಿಸ್ಕೊಂಡು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ.
ರಮೇಶ್ ಗೌಡ್ರು ಲೈವ್ ಬಂದವ್ರೆ.
ಅಶೋಕಣ್ಣ, ಅಶೋಕಣ್ಣ.
ರಮೇಶ್ ಗೌಡ್ರು ಲೈವ್ ಬಂದವ್ರೆ.
ಕೇಳಿಸ್ಕೊಳ್ಳಿ ಬಿಡು. ಅಶೋಕಣ್ಣ, ಅಣ್ಣ,
Happy birthday, sir. Happy birthday. Happy birthday.
ಅದೇ ರೀತಿ
ಏ ರಮೇಶ್ ಗೌಡ್ರೆ, ಹಲೋ, ಹುಟ್ಟು ಹಬ್ಬದ ಶುಭಾಶಯಗಳು ರಮೇಶ್ ಗೌಡ್ರೆ.
ಓಕೆ ಅಣ್ಣ, ಇವತ್ತಿನ ಕಾರ್ಯಕ್ರಮ ಒಂದು ಶುಭಾಶಯ ಅಣ್ಣ.
ಇವತ್ತು ಕಾರ್ಯ
ಆಯ್ತು, ದೇವಸ್ಥಾನಕ್ಕೆ ಅದೇ ರೀತಿ ನಮ್ಮ ಯುವ ಜನತಾದಳ, ಬೆಂಗಳೂರು ನಗರದ ಯುವ ಜನತಾದಳ ಅವರು ಸ್ವಾಮೀಜಿಯವರ ಒಂದು ಎರಡ್ ಮೂರು ಕಡೆ ಅವರು ಒಂದು ಐದು ಆಶ್ರಮಕ್ಕೆ ಅವರು ಒಂದು ಅನ್ನದಾನವನ್ನು ಇಟ್ಕೊಂಡಿದ್ದಾರೆ.
ಅಶೋಕಣ್ಣ, ಎರಡು ಮಾತು.
ಇವತ್ತು ಬೆಂಗಳೂರು ನಗರ ಘಟಕದ ಅಧ್ಯಕ್ಷರಾದ ರಮೇಶ್ ಗೌಡ್ರಿಗೆ ಹುಟ್ಟುಹಬ್ಬದ 46ನೇ ಹುಟ್ಟುಹಬ್ಬದ ನಾವು ನಮ್ಮ ಮಲ್ಲೇಶ್ವರಂ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ನಮ್ಮ ಮಹಿಳಾ ವಿಭಾಗದ ಅಧ್ಯಕ್ಷರಾದ ಶೈಲಾ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ಆಚರಣೆ ಮಾಡಿದಿರಿ. ಇವತ್ತು ರಮೇಶ್ ಗೌಡರ ಕುಟುಂಬಕ್ಕೆ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಭಗವಂತ ಈ ಈಶ್ವರ ಒಳ್ಳೇದ್ ಮಾಡ್ಲಿ ಅಂತ ನಾನು ಹಾರೈಸ್ತೀನಿ.
ಅಣ್ಣ, ಜೆಡಿಎಸ್ ಪಕ್ಷದಲ್ಲಿ ಯಾವ್ದೋ ಒಂದು ಕಾರ್ಯಕ್ರಮ ಆದ್ರೆ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರ ಮುಂಚೂಣಿನಲ್ಲಿ ಇರುತ್ತದೆ.
ಕಾರಣ
ಏನ್ ಮಾಡಕ್ಕಾಗುತ್ತೆ, ಮುಂಚೂಣಿನಲ್ಲಿ ಇರುತ್ತಲ್ಲ, ಯಾರು ಇಲ್ಲಿ ಲೀಡರ್ ಆಗಕ್ ಆಗ್ಲಿಲ್ವಲ್ಲ.
ಸರ್, ನಮ್ಮ ಬೆಂಗಳೂರು ನಗರದ ಅಧ್ಯಕ್ಷರಾದ ರಮೇಶ್ ಗೌಡ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಎಲ್ಲಾ ಮಹಿಳಾ ವಿಭಾಗದಿಂದ ಎಲ್ಲಾ ಮಹಿಳೆಯರು ಇವತ್ತು ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಅವರ ಕುಟುಂಬಕ್ಕೂ ಅವ್ರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಮಂತ್ರಿಗಳಾಗ್ಲಿ ಅಂತ ಕೇಳ್ಕೊಳ್ತಿದ್ದೀನಿ.
ಬಿಬಿಎಂಪಿ ಚುನಾವಣೆ ಬರ್ತಿದೆ, ಸಿದ್ಧತೆ ಆಗಿದೆ ಮೇಡಮ್?
ಫುಲ್ ಫುಲ್ ಸಿದ್ಧತೆಯಲ್ಲಿ.
ಮಲ್ಲೇಶ್ವರಂ ಮೇಲೆ ಎಷ್ಟು ವಾರ್ಡ್ಗಳನ್ನ ಗೆಲ್ಲೋ ನಿರೀಕ್ಷೆ ಇದೆ ಮೇಡಮ್?
ಎಷ್ಟು ವಾರ್ಡ್ ಕೊಡ್ತಾರೆ ಅಷ್ಟು ಗೆಲ್ತೀವಿ.
ನಗರ ಜೆಡಿಎಸ್ ಅಧ್ಯಕ್ಷರಾದ ಹಾಗೂ ಮಾಜಿ ಶಾಸಕರಾದ ಶ್ರೀ ಮಾನ್ಯ ರಮೇಶ್ ಗೌಡರವರಿಗೆ ಹುಟ್ಟುಹಬ್ಬದ ವಿಶೇಷ ಹಾರ್ದಿಕ ಶುಭಾಶಯಗಳನ್ನ ಬೆಂಗಳೂರು ಮಹಾನಗರ ಕಾರ್ಮಿಕ ವಿಭಾಗದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರುಗಳು ಇಂದ ತಿಳಿಸ್ತಾ ಇದ್ದೀವಿ.
ಅಧ್ಯಕ್ಷರು.
ಹಾಗೂ ನನ್ನ ಸಹೋದರ ಸಮಾನರಾದ ಸನ್ಮಾನ್ಯ ಶ್ರೀ ಎಚ್.ಎಂ. ರಮೇಶ್ ಗೌಡರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರ ಜೀವನದಲ್ಲಿ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಇನ್ನು ಹೆಚ್ಚಿನ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇವರಿಗೆ ಭಗವಂತನ ಆಶೀರ್ವಾದವೂ ಸಹ, ಹಾಗೆ ಸನ್ಮಾನ್ಯ ಶ್ರೀ ಎಚ್.ಡಿ. ದೇವೇಗೌಡ ಸಾಹೇಬರ ಆಶೀರ್ವಾದವೂ ಸಹ, ಕುಮಾರಣ್ಣವರ ಆಶೀರ್ವಾದವೂ ಸಹ, ನಿಖಿಲ್ ಕುಮಾರಸ್ವಾಮಿ ಅವರ ಆಶೀರ್ವಾದವೂ ಸಹ ಮತ್ತು ಎಚ್.ಡಿ. ರೇವಣ್ಣವರ ಆಶೀರ್ವಾದ ಸಹ ಸದಾ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.